ನಮಸ್ಕಾರ ವೀಕ್ಷಕರೇ, OM NEWS KANNADA ವಾಹಿನಿಗೆ ಸ್ವಾಗತ. ಬೈಕ್, ಹಣ ಮತ್ತು ಆಭರಣ ಕಳ್ಳತನ ಆಗುತ್ತಿದೆ ಎಂದು CCTV ಕ್ಯಾಮೆರಾ ಅಳವಡಿಸಿದ್ರೆ ಸಿಸಿಟಿವಿಯನ್ನೇ ಕದ್ದು ಒಯ್ದ ಖತರ್ನಾಕ್ ಖದೀಮರು. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ RAIBAG ತಾಲೂಕಿನ ಹಳೇ ದಿಗ್ಗೇವಾಡಿ ಗ್ರಾಮದಲ್ಲಿ ಸಂಜಯ್ ಪಾಟೀಲ್ ಎಂಬುವರ ಮನೆ ಹತ್ತಿರ ಘಟನೆ ನಡೆದಿದ್ದು, ಸುಮಾರು ತಿಂಗಳ ಹಿಂದೆ ಸಂಜಯ್ ಪಾಟೀಲ್ ಅವರ ಮನೆಯಲ್ಲಿ ನಗದು ಹಣ ಕಳ್ಳತನವಾಗಿತ್ತು. ಅದೇ ವಿಷಯದ ಸಲುವಾಗಿ ಇವರು ಮನೆಯ ಮುಂದೆ CCTV ಕ್ಯಾಮೆರಾ ಅಳವಡಿಸಿದ್ರು. ಆದ್ರೆ ನಿನ್ನೆ ರಾತ್ರಿ ಸುಮಾರು ಒಂದು ಗಂಟೆ ಹೊತ್ತಿಗೆ ಹಳದಿ ಬಣ್ಣದ ಟಿ ಶರ್ಟ್ ಮತ್ತು ಕಪ್ಪು ಬಣ್ಣದ ಮಾಸ್ಕ್ ಧರಿಸಿಕೊಂಡು ಬಂದಿದ್ದ ಕಳ್ಳ ನಾಲ್ಕು ಸಾವಿರ ಬೆಲೆ ಬಾಳುವ ವೈರ್ಲೆಸ್ ಕ್ಯಾಮೆರಾವನ್ನ ತೆಗೆದುಕೊಂಡು ಹೋಗಿದ್ದಾನೆ. ಮನೆಯ ಮಾಲೀಕರಾದ ಸಂಜಯ್ ಪಾಟೀಲ್ ಅವರು ಗ್ರಾಮದ ಯಾರೋ ಕಿಡಿಗೇಡಿಗಳೇ ಈ ಕೃತ್ಯ ಎಸಗಿರಬಹುದು ಅಂತ ಸಂಶಯ ವ್ಯಕ್ತಪಡಿಸಿದ್ದಾರೆ. ವರದಿ ಅಲೋಕ ಚೌಗುಳೆ, OM NEWS KANNADA, Chikkodi.